Hi ಎಲ್ಲರಿಗೂ ನಮಸ್ಕಾರ, welcome to Rekha vlogs. ಇದು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಲಾಂಗ್ ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ನಾನು ಪರಿಚಯ ಮಾಡ್ಕೊತೀನಿ. ನಮ್ಮ ಮನೆ ದೇವರು ಹೊನಕೇರಿ ಮಲ್ಲಯ್ಯ. ನನ್ನ ಹೆಸರು ರೇಖಾ ಮಲ್ಲು ಹೂಗಾರ್. ನಮ್ಮದು ಚಿಕ್ಕ ಫ್ಯಾಮಿಲಿ. ನಮ್ಮ ಮನೆಯವರು ರೈತರು. ನಮಗೆ ಇಬ್ಬರು ಮಕ್ಕಳು, ವರ್ಷ ಮತ್ತು ಮಧುಸೂದನ್. ನಮ್ಮ ಮನೆಯವರು ಎಲ್ಲ ಬೆಳೆಗಳ ಜೊತೆಗೆ ಹೂವನ್ನ ಜಾಸ್ತಿ ಬೆಳಿತೀವಿ. ಹೂವಿನ ವ್ಯಾಪಾರನೂ ಜಾಸ್ತಿ ಮಾಡ್ತೀವಿ ನಾವು. ನಾವು ಬೆಳೆಯುವಂಥ ಹೂಗಳ ಬಗ್ಗೆ, ನನಗೆ ತಿಳಿದಿರುವಂಥ ಅಡುಗೆಗಳು ಮತ್ತು ಟಿಪ್ಸ್, ಒಗಟುಗಳ ಬಗ್ಗೆ ನಾನು ಜಾಸ್ತಿ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಟೋಟಲಾಗಿ ಹಳ್ಳಿ ಜೀವನ ಶೈಲಿ ಬಗ್ಗೆನೇ ನನ್ನ ಎಲ್ಲ ವ್ಲಾಗ್ಸಲ್ಲಿ ಇರುತ್ತೆ. ಇವು ನಮ್ಮ ತೋಟದಲ್ಲಿ ಬೆಳೆದಿರುವಂಥ ಫಸ್ಟ್ ಸಂಪಿಗೆ ಹೂವು ಮತ್ತು ಗುಲಾಬಿ ಹೂವು. ನಾನು ಮಾಡುವಂಥ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. See you next vlog. Bye.